ಬೆಳಗಿನ ಜಾವ 3ರಿಂದ 5 ಗಂಟೆ ಸಮಯದಲ್ಲಿ ನಿದ್ರೆಯಿಂದ ಎಚ್ಚರಗೊಳ್ಳುತ್ತೀರಾ? ಯಾಕೆ ಆ ಸಮಯದಲ್ಲಿ ನಿದ್ರೆಯಿಂದ ಎಚ್ಚರಗೊಳ್ಳುವಿರಿ ಎಂದು ಆಲೋಚನೆ ಮಾಡಿದ್ದೀರಾ? ನಾವು ರಾತ್ರಿ ಮಲಗುವಾಗ ಬೆಳಗ್ಗೆ 6ರಿಂದ 7 ಗಂಟೆಗೆ ಎದ್ದರಾಯಿತು ಎಂದು ಮಲಗಿ ಬಿಡುತ್ತೇವೆ. ಆದರೆ ನಮಗೆ 3ರಿಂದ 5 ಗಂಟೆ ಬೆಳಗಿನ ಜಾವದಲ್ಲಿ ನಿದ್ರೆಯಿಂದ ಎಚ್ಚರಗೊಂಡು ಪುನಃ ನಿದ್ರೆ ಬರದೆ ಹಾಗೆ ನಾವು ಸಮಯವನ್ನು ಕಳೀತೇವೆ. ಬೆಳಗಿನ ಜಾವದಲ್ಲಿ ನಮಗೆ ನಿದ್ರೆಯಿಂದ ಎಚ್ಚರಗೊಳ್ಳಲು ಕೆಲವು ಕಾರಣಗಳಿವೆ. ಇದರಲ್ಲಿ ಕುತೂಹಲ ಸಂಗತಿಯೊಂದಿಗೆ ಈ ಒಂದು ಆಂತರಿಕ ಮರ್ಮವೂ ಕೂಡ ಇದೆ ಎಂದು ನೀವು ತಿಳಿಯಬೇಕಾದರೆ ಈ ವಿಡಿಯೋವನ್ನ ಪೂರ್ತಿ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ಸ್ವಾಭಾವಿಕವಾಗಿ ನಾವು ಇದರ ಕುರಿತು ಆಲೋಚನೆ ಮಾಡುವಾಗ ಶಾಸ್ತ್ರವು ಇದರ ಬಗ್ಗೆ ಏನು ಹೇಳುವುದು? ನಮ್ಮ ಶರೀರವು ನಿದ್ರಿಸುವುದು, ಏಳುವುದು ಕಾಲಚಕ್ರದ ರೀತಿಯಲ್ಲಿ ನಿರ್ಣಯಿಸುವ ಆಂತರಿಕ ಘಟಕವಾಗಿದೆ. ಶರೀರದ ಚಕ್ರದ ಕಾರ್ಯಕ್ಕೆ ಅಡ್ಡಿ ಉಂಟಾಗುವಾಗ ಒಮ್ಮೊಮ್ಮೆ 3ರಿಂದ 5 ಗಂಟೆ ಸಮಯದಲ್ಲಿ ಎಚ್ಚರವಾಗಬಹುದು. ಮನಃಶಾಸ್ತ್ರದ ಪ್ರಕಾರ ಕೆಲವು ಸಮಯ ಚಿಂತೆ, ಭಯ, ಆತಂಕ ನಮ್ಮ ಶರೀರಕ್ಕೆ ಉಂಟಾಗುವಾಗ ಎಚ್ಚರವಾಗ್ತದೆ. ಒಂದು ವೇಳೆ 3ರಿಂದ 5 ಗಂಟೆ ವೇಳೆಯಲ್ಲಿ ಎಚ್ಚರಗೊಳ್ಳಲಿಕ್ಕೆ ಕೆಲವು ಕಾರಣಗಳು ಹೀಗೂ ಇರಬಹುದು. ಅದಕ್ಕಿಂತ ಮೇಲಾಗಿ ಅದರ ಹಿಂದೆ ಆತ್ಮಿಕವಾದ ಅರ್ಥವು, ದೇವರ ಉದ್ದೇಶವೂ ಕೂಡ ಇದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಇದು ಒಂದು ಅಸಂಭವ ಎನಿಸಿದ್ರು ಬೆಳಗ್ಗೆ 3ರಿಂದ 5 ಗಂಟೆಯ ಸಮಯ ನಾವು ಏಳುವುದು ವಿಶ್ವಾಸದಲ್ಲಿ ಬಲ ಹೊಂದಲು, ತನ್ನ ಸ್ವಂತ ಸ್ವರೂಪದಲ್ಲಿ ನಮ್ಮನ್ನ ಉಂಟು ಮಾಡಿದ ದೇವರೊಂದಿಗಿರುವ ಸಂಬಂಧ ವೃದ್ಧಿಪಡಿಸುವುದು ಎಂದು ಲೆಕ್ಕಿಸಬಹುದು. ಬೆಳಗ್ಗೆ ಏಳುವುದರ ಮೂಲಕ ಸೃಷ್ಟಿಕರ್ತನಾದ ದೇವರೊಂದಿಗೆ ಆಳವಾದ ಬಾಂಧವ್ಯ ಹೊಂದಲು ಸೂಚಿಸುತ್ತದೆ. ನಮ್ಮ ದೈನಂದಿನ ಜೀವನದಲ್ಲಿ ಬರುವ ಕೆಲಸಗಳಿಂದ ವಿಶ್ರಾಂತಿ ತೆಗೆದುಕೊಂಡು ದೇವರೊಂದಿಗೆ ಆಶಯ ವಿನಿಮಯ ಹೊಂದಲು ದೇವರಿಗಾಗಿ ತೆಗೆದುಕೊಳ್ಳುವ ಸಮಯವಾಗಿದೆ. ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಲು, ಸರ್ವಶಕ್ತನಾದ ದೇವರೊಂದಿಗೆ ನಾವು ಮಾತನಾಡಲು, ದೇವರು ನಮ್ಮೊಂದಿಗೆ ಮಾತನಾಡಲು ಸಿದ್ಧನಿರುವ ಎಂಬ ವಿಶ್ವಾಸದೊಂದಿಗೆ ಪ್ರಾರ್ಥಿಸುವ ವೇಳೆಯಾಗಿದೆ. ಸತ್ಯವೇದವು ಕೂಡ ಅದಕ್ಕೆ ನಿದರ್ಶನ ಕೊಡುತ್ತದೆ. ಅದಕ್ಕೆ ಉದಾಹರಣೆಯಾಗಿ ಆದಿಕಾಂಡ ಪುಸ್ತಕ 32ನೇ ಅಧ್ಯಾಯ 22ರಿಂದ 32 ತನಕ ಇರುವ ವಾಕ್ಯಗಳಲ್ಲಿ ಯಾಕೋಬನ ಜೀವನದ ಕುರಿತು ಮಾತ್ರವಲ್ಲ, ರಕ್ಷಣೆಯ ಚರಿತ್ರೆಯಲ್ಲಿ ಬಹಳ ಮುಖ್ಯವಾದ ಸಂಗತಿ ಏನೆಂದರೆ ಯಾಕೋಬನು ದೇವರೊಂದಿಗೆ ಹೋರಾಡಿದನು. ಯಾಕೋಬನ ಜೀವನ ನಿರಂತರ ಹೋರಾಟದ ಜೀವಿತವಾಗಿತ್ತು. ಏಸಾವನ ಭಯದಿಂದ ಹಾರಾನಿಗೆ, ಲಾಬಾನನ ಭಯದಿಂದ ಕಾನಾನಿಗೆ, ಹೀಗೆ ಯಾಕೋಬನು ಏಸಾವನ ಮತ್ತು ಲಾಬಾನನ ನಡುವೆ ನಿಂತುಕೊಳ್ಳಲು ಸಾಧ್ಯವಾಗದೆ ರಾತ್ರಿಯಲ್ಲಿ ದುಃಖದಿಂದ ಮಾನಸಿಕವಾಗಿ ಕುಗ್ಗಿ ಹೋದ ಅವಸ್ಥೆಯಿಂದ ಪ್ರತಿಫಲಿಸುವಂತದಾಗಿದೆ. ಆದರೆ ಯಾಕೋಬನು ಅಲ್ಲಿ ದೇವರೊಂದಿಗೆ ಹೋರಾಡಲು ಪ್ರಾರಂಭಿಸಿದ್ದು ಒಬ್ಬ ವ್ಯಕ್ತಿ ಎಂದು ಆತನನ್ನು ಆಕ್ರಮಿಸಿಕೊಂಡನು. ಆಗ ಬೇರೆ ದಾರಿ ಇಲ್ಲದೆ ಆತನೊಂದಿಗೆ ಯಾಕೋಬನು ಹೋರಾಡಿದನು. ಯಾಕೋಬನ ಕುರಿತು ನೋಡುವಾಗ ಜೀವನ ಮತ್ತು ಮರಣದ ಹೋರಾಟವಾಗಿತ್ತು. ಯಾಕೋಬನು ಆ ಪುರುಷನೊಂದಿಗೆ ಹೋರಾಡಿದ್ದು ಆತ್ಮಿಕವಾಗಿಯೂ ಶಾರೀರಿಕವಾಗಿತ್ತು. ಆದರೆ ಕೊನೆಯದಾಗಿ ಯಾಕೋಬನಿಗೆ ಅರ್ಥವಾಯಿತು, ತಾನು ದೇವರೊಂದಿಗೆ ಹೋರಾಡಿದೆ ಎಂದು ತಿಳಿದುಕೊಂಡನು. ದೇವರನ್ನ ಮುಖಾಮುಖಿಯಾಗಿ ನೋಡಿ ದೇವರಿಂದ ಆಶೀರ್ವಾದಕ್ಕಾಗಿ ಬೇಡಿಕೊಂಡನು ಎಂದು ಬರೆದಿದೆ. ಯಾಕೋಬನ ಹೋರಾಟವು ಮಾನಸಿಕ ಅವಸ್ಥೆಯು ತಾನು ಎದುರಿಸಿದ ಸಂಕಟಗಳ ಫಲವನ್ನ ಸೂಚಿಸುತ್ತದೆ ಮತ್ತು ತನ್ನನ್ನು ತಾನು ಬಲಹೀನನು ಎಂದೆನಿಸದೆ ತನ್ನನ್ನು ಧೀರನಾಗಿ ಶಕ್ತನನ್ನಾಗಿ ಮಾಡುವಂತದಾಗಿದೆ. ಯಾಕೋಬನ ಹೋರಾಟ ಆತನ ಏಳಿಗೆಯ ದೃಷ್ಟಾಂತವಾಗಿದೆ. ಬೆಳಗ್ಗೆ ನಮಗೆ 3ರಿಂದ 5 ಗಂಟೆ ಎಚ್ಚರಗೊಳ್ಳುವುದರ ಮೂಲಕ ನಾವು ಎದುರಿಸುವ ಅನೇಕ ಆತ್ಮಿಕ ಸಮಸ್ಯೆಗಳು, ಪ್ರಾರ್ಥನೆ ಹೋರಾಟದಿಂದ ಅನೇಕ ದೈವಿಕ ಆಶೀರ್ವಾದ ಮತ್ತು ಬೆಳವಣಿಗೆಗೆ ನಮ್ಮನ್ನು ಆಳವಾಗಿ ದೇವರೊಂದಿಗೆ ಜೀವಿಸಲು ನಡೆಸಲ್ಪಡ್ತದೆ. ನಮ್ಮ ಜೀವನದ ಅನುಭವಗಳಲ್ಲಿ ನಾವು ಕೆಲವು ಕಾರ್ಯಗಳನ್ನ ಮಾಡಬೇಕು. ಬೆಳಗ್ಗೆ 3ರಿಂದ 5 ಗಂಟೆ ಮಧ್ಯದಲ್ಲಿ ನಮಗೆ ನಿದ್ರೆಯಿಂದ ಎಚ್ಚರವಾದರೆ ಆ ಸಮಯದಲ್ಲಿ ಸುತ್ತಮುತ್ತಲು ಏನಾದರೂ ಶಬ್ದ ಸಂದೇಶಗಳು ಕೇಳಿಸಿದರೆ ಶ್ರದ್ಧೆಯಿಂದ ಆಲಿಸಬೇಕು. ಕೆಲವು ದೈವಿಕ ಸಂದೇಶಗಳು, ದೇವರ ಸ್ವರವು ದೇವರು ನಮಗಾಗಿ ಕೊಡುವಂತ ಸಮಯವಾಗಿರುತ್ತದೆ. ಆಗ ನೀವು ಅದನ್ನ ಕೇಳಿಸಿಕೊಳ್ಳಲು ಸಿದ್ಧರಿರಬೇಕು. ಬೆಳಗಿನ ಜಾವದ 3 ಗಂಟೆ ಸಮಯದಲ್ಲಿ ಅನೇಕ ನಕಾರಾತ್ಮಕ ಶಕ್ತಿಗಳು ಕೂಡ ಇರುವಂಥದ್ದು. ಅದನ್ನು ಎದುರಿಸೋದಕ್ಕಾಗಿ ದೇವರ ಮುಂದೆ ನಾವು ಪ್ರಾರ್ಥನೆಯನ್ನ ಮಾಡುವುದರ ಮೂಲಕ ದೇವರ ಶಕ್ತಿಯನ್ನ, ಕರ್ತನ ಪ್ರಭೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಬೆಳಿಗ್ಗೆ 3ರಿಂದ 5 ಗಂಟೆ ಮಧ್ಯದಲ್ಲಿ ಎಚ್ಚರವಾದರೆ ನೀವು ಮಾಡಬೇಕಾದಂತಹ 3 ಕಾರ್ಯಗಳು. ಮೊದಲನೇದಾಗಿ, ನೀವು ಕಂಡ ಕನಸನ್ನ ನೆನಪಿಟ್ಟುಕೊಳ್ಳಲು, ವ್ಯಾಖ್ಯಾನಿಸಲು ಶ್ರಮಿಸಬೇಕು. ದೇವರ ಶಬ್ದವನ್ನ ಕೇಳಿಸಿಕೊಳ್ಳುವುದರ ಮೂಲಕ ಕೆಲವು ಮುನ್ನೆಚ್ಚರಿಕೆಗಳು, ದೈವಿಕ ಸಂದೇಶಗಳು ನಮ್ಮ ಜೀವನದಲ್ಲಿ ಮತ್ತೊಬ್ಬರ ಜೀವನದಲ್ಲಿ ನಡೆಯುವುದನ್ನ ನೀವು ಅರ್ಥ ಮಾಡಿಕೊಳ್ಳಲು ದೇವರು ನೀಡುವಂತ ಪ್ರಕಟಣೆಯಾಗಿರುತ್ತದೆ. ನಿಮ್ಮ ಕನಸಿನ ಮೂಲಕ ಕೆಲವು ಸಂದೇಶಗಳನ್ನ ದೇವರು ಕೊಡುವನಾಗಿದ್ದಾನೆ. ಎರಡನೇದಾಗಿ, ನಮ್ಮ ಮನಸ್ಸು ಶಾಂತವಾಗಿಡಲು, ದೇವರ ಸಾನ್ನಿಧ್ಯವನ್ನ ನಮ್ಮ ಹೃದಯದಲ್ಲಿ ಬರಮಾಡಿಕೊಳ್ಳಲು ಸಮಯ ಉಪಯುಕ್ತವಾಗಿದೆ. ದೇವರ ಮಾರ್ಗವನ್ನ ತಿಳಿದುಕೊಳ್ಳಲು, ದೇವರ ಸಾನ್ನಿಧ್ಯವನ್ನ ಹೆಚ್ಚಾಗಿ ಅನುಭವಿಸಲು, ನಮ್ಮ ಹೃದಯದಲ್ಲಿ ದೇವರ ಚಿತ್ತವನ್ನ ಚಿಂತಿಸಲು ನಮ್ಮನ್ನ ಒಪ್ಪಿಸಿಕೊಡಲು ಮತ್ತು ನಮ್ಮ ವೇದನೆಗಳನ್ನ ಬಿಟ್ಟುಕೊಡಲು, ದೇವರ ಸಾಂತ್ವನ ಹೊಂದಲು, ಕೃತಜ್ಞತೆ ಹೇಳಲು ಇರುವ ಸಮಯವಾಗಿದೆ ಬೆಳಗಿನ ಮುಂಜಾವು. ಮೂರನೇದಾಗಿ ಅರಿಕೆ ಮಾಡುವುದು. ಆಶೀರ್ವಾದ ಮಾತುಗಳನ್ನ ಅರಿಕೆ ಮಾಡುವುದು ದೇವರ ಅನುಗ್ರಹಗಳ ಮತ್ತು ನಮ್ಮ ಮೇಲೆ, ನಮ್ಮ ಕುಟುಂಬಗಳ ಮೇಲೆಯೂ ಸುರಿಸಲ್ಪಡುವುದಕ್ಕಾಗಿ ಮತ್ತು ತಕ್ಕ ಸಮಯದಲ್ಲಿ ನೆರವೇರಿಸಲ್ಪಡಬೇಕೆಂಬುದಾಗಿ ನೆನೆಸಬೇಕು. ನಮ್ಮ ಜೀವನದ ಅನೇಕ ಪರಿಸ್ಥಿತಿಗಳ ಮೇಲೆ ದೇವರು ನಿಯಂತ್ರಣವಿದೆ ಎಂದು ನಂಬಬೇಕು. ದೇವರ ಚಿತ್ತ ನೆರವೇರುವುದು ನಮ್ಮ ಜೀವನದಲ್ಲಿ ಎಂದು ಅರಿಕೆ ಮಾಡಬೇಕು. ಬೆಳಗ್ಗೆ 3ರಿಂದ 5 ಗಂಟೆ ಸಮಯದಲ್ಲಿ ನಿಮಗೆ ಎಚ್ಚರವಾಗುವುದಾದರೆ ದೇವರೊಂದಿಗೆ ಕೆಲವು ವಿಷಯಗಳನ್ನು ಹಂಚಿಕೊಳ್ಳಲು, ದೇವರೊಂದಿಗೆ ಪರಸ್ಪರ ಮಾತನಾಡಲು ಇರುವಂತಹ ಒಂದು ಸುಂದರವಾದ ವೇಳೆಯಾಗಿರುತ್ತದೆ. ಈ ವಿಡಿಯೋದಲ್ಲಿ ಹೇಳಿದ ಮೂರು ಸಂಗತಿಗಳನ್ನ ನೀವು ಪಾಲಿಸಿದರೆ ನಿಶ್ಚಯವಾಗಿ ದೇವರ ಆಶೀರ್ವಾದ ಹೊಂದುವಿರಿ. ಕರ್ತನು ನಿಮ್ಮನ್ನ, ನಿಮ್ಮ ಕುಟುಂಬಗಳನ್ನ ಧಾರಾಳವಾಗಿ ಅನುಗ್ರಹಿಸಲಿ. ಆಮೇನ್.